ಹಾಯ್ ಫ್ರೆಂಡ್ಸ್, ಇದು ಹೋದ್ವ ಭಾನುವಾರದ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಆದರೆ ಎಡಿಟ್ ಮಾಡೋದಕ್ಕೆ ಮಾಡಿರಲಿಲ್ಲ. ಟೈಮ್ ಇತ್ತು, ಮಾಡ್ಬೋದಾಗಿತ್ತು, ಆದರೆ ಮಾಡೋಕ್ಕೆ ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ವಿಡಿಯೋ ಮಾಡಬೇಕು, ಎಡಿಟಿಂಗ್ ಮಾಡಬೇಕು ಅಂತಂದರೆ ಮನಸ್ಸೇ ಬರ್ತಾಯಿಲ್ಲ. ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ದಿದ್ದಂಗೆ ಆಗ್ತೈತೆ ನನಗೆ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಎಡಿಟಿಂಗೆಲ್ಲ ಮಾಡ್ತಾಯಿದ್ದೆ. ಇತ್ತೀಚೆಗೆ ಇದ್ರ ಕಡೆ ನನಗೆ ಇಂಟ್ರೆಸ್ಟೇ ಇಲ್ಲ, ಆ ಥರ ಆಗ್ತೈತೆ. ನನಗೆ ವಿಡಿಯೋಸ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಆಸೆ ಐತೆ, ಆದರೆ ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂಥರ ಏನೋ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ವಿಡಿಯೋಸ್ ಮಾಡಬೇಕಂದ್ರೆ. ಅಯ್ಯೋ ತಡೆಯಪ್ಪ ವಿಡಿಯೋ ಮಾಡಬೇಕು ಅಂತ ಒಂದು ಎರಡು ವಿಡಿಯೋ ಮಾಡ್ಕೊತೀನಿ, ಆಮೇಲೆ ತಿರ್ಗಾ ನೋಡಿದ್ರೆ ಮರ್ತೋಗಿರ್ತೀನಿ, ಆ ಕೆಲಸನೇ ಮುಗಿಸ್ಬಿಟ್ಟಿರ್ತೀನಿ. ಅದಕ್ಕೆ ಹಂಗೆ ನೋಡಿ ಸರಿ ಅಂದ್ಬಿಟ್ಟು ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡೆ ಸತಾಯಿಸ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಕಂಟಿನ್ಯೂಯಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಇನ್ನು ಮುಂದೆ ಆದರೂ ಸ್ವಲ್ಪ ಇಂಟ್ರೆಸ್ಟಾಗಿ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇದು ಹೋದ ಭಾನುವಾರದ್ದು ಮಾಡ್ಕೊಂಡಿರೋದು, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಭಾನುವಾರ ಬೆಳಗ್ಗೆ ತುಂಬ ಚಳಿ ಅಂದರೆ ಚಳಿ ಫ್ರೆಂಡ್ಸ್. ಎಷ್ಟು ಚಳಿ ಅಂದರೆ ಮಳೆ ಬೇರೆ ಬರ್ತಾಯಿತ್ತು ಆಚೆ ಕಡೆ. ನನಗೆ ಆಚೆ ಕಡೆ ಹೋಗೋದಕ್ಕೆ ಭಯ ಆಗ್ತಾಯಿತ್ತು. ಏನಂದರೆ ನಮ್ಮ ಯಜಮಾನ್ರು ರಾತ್ರಿ ಬಕೆಟ್ಗೆ, ನಾನು ಬಕೆಟ್ಗೆ ನೀರು ತುಂಬಿಸಿ ಹೀಟ್ರದ್ದು ಹಾಕಿ ಬಿಟ್ಟಿರ್ತೀನಿ, ಅಂದರೆ ಸ್ವಿಚ್ ಹಾಕಿರಲ್ಲ. ನಮ್ಮ ಯಜಮಾನ್ರು ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಿಚ್ ಆನ್ ಮಾಡ್ತಾರೆ. ನಾನು ಎದ್ದರಷ್ಟೊತ್ತಿಗೆ ನೀರು ಕಾದಿರುತ್ತೆ, ಮುಖ ಅದರಲ್ಲಿ ತೊಳಿಬೋದಲ್ಲ. ಅದಕ್ಕೆ ನಾನು ಈ ಚಳಿನಲ್ಲಿ ತಣ್ಣೀರು ಮುಟ್ಟೋಕ್ಕಾಗಲ್ಲ, ಏನು ಕೋಲ್ಡಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಅದರಲ್ಲಿ ಬಿಸಿನೀರು ಕಾದಿತ್ತಾ ಮುಖ ತೊಳ್ಕೊಂಡು ಬಂದೆ. ಇವಾಗ ಬಿಸಿ ಬಿಸಿ ಮಸಾಲೆ ಟೀ ಮಾಡ್ಕೊಂಡು ಕುಡಿಯೋಣ, ಈ ಚಳಿಗೆ ಚೆನ್ನಾಗಿರ್ತೈತೆ ಅಂತಂದ್ಬಿಟ್ಟು ಸ್ವಲ್ಪ ಲವಂಗ, ಏಲಕ್ಕಿ ಮತ್ತು ಕಾಳುಮೆಣಸು, ಶುಂಠಿ ಹಾಕಿ ಟೀ ಇಟ್ಕೊಂಡು ಇಬ್ಬರು ಕುಡಿತಾಯಿದ್ದೀರಿ. ಸರಿ, ನಮ್ಮ ಯಜಮಾನ್ರು ಸರಿ ನಿಮ್ಮ ಬೇರೆ ಕೆಲಸ ನೋಡು, ನಾನು ಹೋಗಿ ಮಟನ್ ಎತ್ಕೊಂಬರ್ತೀನಿ ಅಂದರು. ನಾನು ಮಟನ್ ಬೇಡ, ಮೊಟ್ಟೆ ಕೋಳಿ ತೊಗೊಂಬಾ, ಮೊಟ್ಟೆ ಕಾಲು ಇದೆಲ್ಲ ಹಾಕ್ಸ್ಕೊಂಡು ಬಾ, ಕೋಳಿ ಕಾಲುಗಳೆಲ್ಲ ಚೆನ್ನಾಗಿರ್ತೈತೆ, ಚೆನ್ನಾಗಿ ಸಾಂಬಾರು ಮಾಡೋಣ ಅಂತ ಅಂದೆ. ಸರಿ ಆಯಿತು ಅಂದರು. ಇನ್ನು ಮಳೆ ಬರ್ತಾನೆ ಇತ್ತಲ್ಲ, ಬಟ್ಟೆಗಳೆಲ್ಲ ಒಣಗಾಕಬೇಕಾಗಿತ್ತು, ಇನ್ನೂ ಒಣಗೋ ಬಟ್ಟೆಗಳಿದ್ವು.
ನಮ್ಮ ಯಜಮಾನ್ರು ಅಲ್ಲಿ ಸ್ವಲ್ಪ ಚಳಿ ಆಗ್ತಾಯಿದೆ, ಏನು ಮಾಡೋದು ಅಂತಂದ್ಬಿಟ್ಟು ಅಲ್ಲಿ ಬೆಂಕಿ ಹಾಕ್ತಾಯಿದ್ರು. ಮತ್ತು ಹಂಗೆ ಕೋಳಿ ಕಾಲುಗಳಿತ್ತಲ್ಲ, ಅದನ್ನ ಸ್ವಲ್ಪ ಸುಡು ಅಂತ ಹೇಳಿದ್ದೆ. ಆ ಕಾಲುಗಳನ್ನ ಸುಡ್ತಾ ಇದ್ದಾರೆ. ಆ ಥರ ಸುಟ್ಬಿಟ್ಟು ಸಾರಲ್ಲಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಅದನ್ನ ಸುಡಬೇಕು ಅಂತಂದ್ಬಿಟ್ಟು ಇಲ್ಲಿ ಬೆಂಕಿ ಹಾಕ್ತಾಯಿದ್ದಾರೆ. ಮಳೆ ಜೋರು ಮಳೆ ಏನಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಈ ಹೂವು ಉದುರ್ದಂಗೆ ಉದುರ್ತಾನೇ ಇರುತ್ತೆ. ಏನು ಮಾಡೋದು ಫ್ರೆಂಡ್ಸ್, ಮಳೆಗಾಲ ಅಲ್ಲ ಇದು, ಅಂದರೆ ಕೊರೆಗಾಲ ಅಂತ ಹೇಳ್ತಾರೆ, ಮಂಜಿನ ಕಾಲ. ಆದರೆ ಯಾಕೋ ಮಳೆ ಬರ್ತೈತೆ. ನಮಗೆ ಹೊಲ ಬೇರೆ ಕುಯ್ಸ್ಬೇಕಾಗಿತ್ತು. ಈ ಮಳೆ ಬೇರೆ ಹಿಂಗೆ ಹಿಡ್ಕೊಂಡೈತೆ. ರಾಗಿ ಏನಾಗುತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಹಿಂಗೆ ಹಿಡ್ಕೊಂಡಿದ್ರೆ ನಾವು ಯಾವಾಗ ಹೊಲ ಕುಯ್ಯೋದು? ಮಳೆ ಇದೇ ಥರನೇ ಬರ್ತಾಯಿದ್ರೆ ನೋಡಬೇಕು, ಬರೋ ವಾರ ಹೊಲ ಎಲ್ಲ ಕುಯ್ಬೇಕು. ನಮ್ಮ ಯಜಮಾನ್ರು ನಾನು ಅದನ್ನೇ ಮಾತಾಡ್ಕೊಂಡಿದ್ದೀರಿ, ಮಳೆ ಬರೋ ವಾರ ಬರೋದು ಬೇಡ, ಅಷ್ಟರಲ್ಲಿ ಚೆನ್ನಾಗಿ ಬಿಸಿಲು ಬಂದರೆ ಹೊಲ ಕುಯ್ಸ್ಬಿಡ್ಬೇಕು ಅಂತ ಮಾತಾಡ್ಕೊಂಡು ಇದ್ರಿ. ಇನ್ನು ಕೋಳಿಗಳು ಇದೆಲ್ಲ ಅಂದರೆ ನಾವು ಬೆಚ್ಚಗೆ ಮನೇಲಿದ್ದೋಗ್ಬಿಡ್ತೀರಿ, ಪಾಪ ಕೋಳಿಗಳೆಲ್ಲ ಅದು ಆಚೆ ಬಂದುಬಿಡುತ್ತೆ. ಅವಕ್ಕೆ ಮೇವು ಬೇಕಲ್ಲ, ನಾವೆಷ್ಟೇ ಒಳಗಡೆ ಕೂಡಾಕಿ ಮೇವು ಹಾಕಿದ್ರೂ ಅದಕ್ಕೆ ಆಚೆ ಮೇಯ್ದಷ್ಟು ಅದು ಆಚೆ ತಿಂದಷ್ಟು ಅದಕ್ಕೆ ಸಮಾಧಾನ ಇರಲ್ಲ. ಇನ್ನು ಕುರಿಗಳು ನೋಡ್ಬೋದು, ಕುರಿಗಳು ಒಳಗಡೆನೇ ಕಟ್ಟಾಕಿದ್ದೀರಿ, ಆಚೆ ಕಟ್ಟಾಕಿಲ್ಲ ಇವತ್ತು. ಇನ್ನೂ ಇದೆ ಕಸ ಎಲ್ಲ ಗುಡಿಸ್ಬೇಕು, ಮೇವು ತೊಗೊಂಬರ್ಬೇಕು ಫ್ರೆಂಡ್ಸ್. ಇದಕ್ಕೆ ಹುಲ್ಲು ತೊಗೊಂಬಂದು ಹಾಕಬೇಕು. ನಮ್ಮ ಯಜಮಾನ್ರು ಆಮೇಲೆ ಹೋಗ್ತೀನಿ, ಸ್ವಲ್ಪ ಬಿಸಿಲು ಬರಲಿ ಅಂತ ಹೇಳ್ತಾಯಿದ್ರು. ಕುರಿಗಳನ್ನ ಒಳಗಡೆನೇ ಕಟ್ಟಾಕಿದ್ದೀರಿ. ಇಲ್ಲಿ ಅಡುಗೆ ಮನೆಯಲ್ಲಿ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ನೀರಿಕ್ಕಿದ್ದೆ ಮುದ್ದೆಗೆ, ಅದು ಉಕ್ಕಿಬಿಟ್ಟಿತ್ತು. ತಕ್ಷಣ ಬಂದು ಆಫ್ ಮಾಡಿದೆ. ಸ್ಟವ್ ಮೇಲೆಲ್ಲ ಗಲೀಜಾಗೋಗ್ಬಿಟ್ಟಿದೆ ನೋಡ್ಬೋದು. ರಾತ್ರಿ ಸಾಂಬಾರ್ಗೆನೇ ಮುದ್ದೆ ಮಾಡ್ಕೊಳ್ಳೋಣ ಅಂತ ರಾತ್ರಿ ಸೊಪ್ಪು ಸಾರು ಮಾಡಿದ್ದೆ. ಕಾಶಿ ಸೊಪ್ಪು ಸಾರು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಕಾಶಿ ಸೊಪ್ಪು ಸಾರು ಅಂತಲೇ ಗೊತ್ತಾಗ್ತಾಯಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ನಾನು ಮೊಟ್ಟೆ ಕೋಳಿ ತರಿಸಿದ್ನಲ್ಲ, ಅದರಲ್ಲಿ ಒಂದು ಮೊಟ್ಟೆ ಬಂದಿತ್ತು. ಸರಿ, ಅದರಲ್ಲಿ ಅದೊಂದು ಪಲ್ಯ ಮಾಡ್ಕೊಳ್ಳೋಣ ಕ್ಯಾಪ್ಸಿಕಮ್ ಅದೆಲ್ಲ ಹಾಕಿಬಿಟ್ಟು ಅಂತಂದ್ಬಿಟ್ಟು ಸ್ವಲ್ಪ ಈರುಳ್ಳಿ, ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಕ್ಯಾಪ್ಸಿಕಮ್ಮು ಹಾಕ್ಬಿಟ್ಟು ಒಂದು ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿರ್ತೈತೆ ಸೊಪ್ಪು ಸಾಂಬಾರಿಗೆ ಪಲ್ಯ ಥರ. ನಂಚ್ಕೊಳಕ್ಕೇನು ಇರಲ್ವಲ್ಲ, ಅದಕ್ಕೆ ಈ ಥರ ಮಾಡಿಕೊಂಡೆ. ಮೊಟ್ಟೆ ಪಲ್ಯ ಮಾಡಿಕೊಂಡು ರಾಗಿ ಮುದ್ದೆ ಬಿಡೋದಕ್ಕೆ ಮನಸ್ಸಿರಲಿಲ್ಲ, ವೇಸ್ಟ್ ಆಗ್ತೈತೆ.
ಫ್ರೆಂಡ್ಸ್ ಅದನ್ನ
ಇನ್ನು ಚಿಕನ್ ಸಾಂಬಾರು ಮಾಡಿಬಿಟ್ಟೆ ಅಂತಂದರೆ ಇನ್ನು ಸೊಪ್ಪು ಸಾಂಬಾರು ವೇಸ್ಟ್ ಆಗುತ್ತಲ್ಲ ಅಂತಂದ್ಬಿಟ್ಟು ನಾನು ಅದಕ್ಕೂ ಮುಂಚೆನೇ ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಸೊಪ್ಪು ಸಾಂಬಾರು ಮಾಡಿಬಿಟ್ಟೆ. ಆದರೂ ಟೈಮ್ ಆಗಿತ್ತಲ್ವ, ಒಂದು 10:30 ಆಗಿತ್ತು. ಲೇಟಾಗಿ ಬೇರೆ ಎದ್ದಿದ್ರಿ ಚಳಿಗೆ. ಅದಕ್ಕೆ ಇನ್ನು ಈ ಚಿಕನ್ ಸಾಂಬಾರು ಮಾಡೋಷ್ಟೊತ್ತಿಗೆ ಎಷ್ಟಾಗುತ್ತಾಗುತ್ತೋ ಏನೋ ಅಂತಂದ್ಬಿಟ್ಟು ನಾನು ಬೇಗನೆ ಮಾಡಿಬಿಟ್ಟೆ. ಈ ಸಾಂಬಾರಿಗೆ ಮುದ್ದೆ ಮಾಡಿದೆ. ಇನ್ನು ಇದನ್ನ ಇಷ್ಟು ಮಾಡಿ ತಿನ್ನೋಷ್ಟೊತ್ತಿಗೆ ಅಡುಗೆ ಮನೆ ನೋಡ್ಬೋದು ಫ್ರೆಂಡ್ಸ್.
ಈಗ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಬೇಕು. ಏನು ಮಾಡೋದು, ನಾನು ಎಷ್ಟೇ ಕ್ಲೀನಾಗಿ ಮಾಡಿಕೊಂಡ್ರು ಈ ಥರ ಅಲ್ಡಿಕ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಮತ್ತೆ ಅಡುಗೆ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಅಡುಗೆ ಶುರು ಮಾಡ್ತೀನಿ. ನಮ್ಮ ಯಜಮಾನ್ರು ಪಾಪ ಸ್ವಲ್ಪ ಬಿಸಿಲು ಬಂದಿತ್ತು ಅಂತಂದ್ಬಿಟ್ಟು ನೋಡಿ ಹುಲ್ಲು ಎಷ್ಟೊಂದು ಕುರಿಗೆ ಮೇವು ತಂದು ಹಾಕಿದ್ದಾರೆ. ಇನ್ನು ಅವ್ರು ಹೇಳ್ತಾಯಿದ್ರು ನಾಳೆವರೆಗೂ ಪರವಾಗಿಲ್ಲ, ಏನೂ ಮಾತಾಡೋಂಗಿಲ್ಲ, ಇಷ್ಟು ಮಾತ್ರ ಸಿಕ್ತಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಕುರಿಗಳನ್ನೆಲ್ಲ ಆಚೆ ಕಟ್ಟಾಕಿದ್ರು. ನಾನಿಲ್ಲಿ ಕಸ ಎಲ್ಲ ಇತ್ತು ಗುಡ್ಸೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಗುಡ್ಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಒಣಗೋದು ಕಷ್ಟ ಆಗ್ತೈತೆ, ಕಸ ಗುಡಿಸ್ಬಿಡ್ಬೇಕು ಬೇಗನೆ. ಯಾಕಂದರೆ ಆ ಕುರಿಗಳು ಗಂಜಲೆಲ್ಲ ಹಾಕಿರುತ್ತಲ್ಲ, ಆ ಗಂಜಲೆಲ್ಲ ತ್ಯಾವ ಹೋಗ್ಬಿಟ್ಟಿರುತ್ತೆ ಪಾಪ, ಅದಕ್ಕೂ ಸ್ವಲ್ಪ ಚಳಿ ಅನಿಸುತ್ತಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇದನ್ನೆಲ್ಲ ನೀಟಾಗಿ ಗುಡಿಸಿ ಆ ಕಸನೆಲ್ಲ ಎತ್ತಾಕ್ಬಿಟ್ಟು ಒಣಗಿರೋ ಮಣ್ಣು ತೊಗೊಂಬಂದು ಅದ್ರ ಆ ತ್ಯಾವ ಎಲ್ಲಾಗಿರುತ್ತೋ ಅಲ್ಲಿ ಹಾಕ್ತೀನಿ. ಒಣಗಿರೋ ಮಣ್ಣು ಇದರಲ್ಲೇ ಈಗ ನಾವು ಇಲ್ಲಿ ಏನು ಕಸ ಗುಡಿಸ್ತಾ ಇದ್ದೀರೋ ಆ ಪಕ್ಕದಲ್ಲೇ ಆ ಕಡೆಯೇ ಐತೆ, ಅದೇ ಮಣ್ಣನ್ನು ಗುಡಿಸಿ ಹಾಕಿದ್ರೆ ಸ್ವಲ್ಪ ತ್ಯಾವೆಲ್ಲ ಹೀರ್ಕೊತೈತೆ. ಇನ್ನು ನಾನು ಚಿಕನ್ ರೆಸಿಪಿ ಏನು ಮಾಡೋದು ತೋರಿಸಿಲ್ಲ, ತುಂಬ ಸರಿ ಮಾಡೋ ರೆಸಿಪಿ ತೋರಿಸಿದ್ದೀನಿ ನೋಡಿ. ಇಲ್ಲೀಗ ನಾನು ಚಿಕನ್ನು ಸಾಂಬಾರು ಮಾಡ್ಕೊಳಕ್ಕೆ ಮಸಾಲೆ ಎಲ್ಲ ರುಬ್ಬಿ ಹಾಕ್ಕೋತಾಯಿದ್ದೀನಿ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಮಾಮೂಲಿ ಈ ಫಾರಂ ಕೋಳಿಗಿನ್ನ ಈ ಥರ ಗಿರಜ ಕೋಳಿ ಅಂದರೆ ಮೊಟ್ಟೆ ಕೋಳಿ ತುಂಬ ಚೆನ್ನಾಗಿರ್ತೈತೆ. ನೋಡಿ ಸಾಂಬಾರು ನೋಡ್ತಾಯಿದ್ರೇ ಆಸೆ ಆಗುತ್ತೆ. ನಿಜ ಹೇಳಬೇಕಂದ್ರೆ ನನಗೆ ಸಾಂಬಾರು, ಚಿಕನ್ ಸಾಂಬಾರು ಈ ಥರ ಇದ್ರೇ ಚೆನ್ನಾಗಿರೋದು. ಮಟನ್ ಸಾಂಬಾರು ಅಷ್ಟೇ, ಚಿಕನ್ ಸಾಂಬಾರು ಅಷ್ಟೇ, ಈ ಥರ ಇದ್ದರೆ ತಿನ್ನೋಕ್ಕೆ ಆಸೆ ಆಗುತ್ತೆ. ಒಬ್ಬೊಬ್ಬರು ಸ್ಕಿನ್ ಔಟ್ ಮಾಡಿಬಿಡ್ತಾರೆ ಫ್ರೆಂಡ್ಸ್ ಚಿಕನಲ್ಲಿ. ಆ ಥರ ಮಾಡಿದ್ರೆ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ಕಿನ್ ಔಟು ಮಾಡ್ದಿರೇ ಈ ಥರ ಚಿಕನ್ ತೊಗೊಂಬಂದು ಮಾಡಿದ್ರೆ ಟೇಸ್ಟು ಚೆನ್ನಾಗಿರೋದು. ಇವಾಗ ಸಾಂಬಾರು ಮುದ್ದೆ ಎಲ್ಲ ಆಯಿತು, ನಮ್ಮ ಯಜಮಾನ್ರಿಗೆ ಹಾಕಿ ಕೊಡಬೇಕು. ಸಾಂಬಾರು ಸ್ವಲ್ಪ ನೀರು ನೀರಾಗೆ ಮಾಡಿದ್ದೀನಿ, ಅದನ್ನ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರ್ತೀರಲ್ಲ, ಸ್ವಲ್ಪ ನೀರಾಗಿರುತ್ತೆ, ಅದನ್ನ ಸ್ವಲ್ಪ ಕುದಿಸ್ಕೊಂಡ್ರೆ ಸ್ವಲ್ಪ ಮಂದವಾಗಿ ಬರ್ತೈತೆ. ಅದು ಮಂದ ಬಂದರೆ ಆವಾಗ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಇರ್ತೈತೆ. ಅದಕ್ಕೆ ಇವಾಗ ನಾನು ಅದನ್ನ ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಕುದಿಸ್ಕೊಂಡಿದ್ದಾದಮೇಲೆ ಹಾಗೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹಾಕ್ಕೊಡೋಣ ಅಂತ ಸಾಂಬಾರು, ಬರೀ ಸಾಂಬಾರು ಮಾತ್ರ ಹಾಕ್ಕೊಡ್ತಾಯಿದ್ದೀನಿ. ಈ ಥರ ಮೊಟ್ಟೆ ಅದು ಅದೆಲ್ಲ ಒಂದು ಪ್ಲೇಟಲ್ಲಿ. ನಾನು ಯಾವತ್ತಾದರೂ ಈ ಥರ ಮಟನ್ ಸಾರು ಮಾಡಿದ್ರೆ ಈ ಥರ ಸಪ್ರೇಟಾಗಿ ಅವರಿಗೆ ಒಂದು ತಟ್ಟೆಯಲ್ಲಿ ಹಾಕ್ಕೊಡ್ತೀನಿ. ಏನು ಬಸ್ಸಾರು ಮಾಡಿದ್ರೂ ಅಷ್ಟೇ ಫ್ರೆಂಡ್ಸ್, ಅಂದರೆ ಸೊಪ್ಪು ಕಾಳು ಏನಾದರೂ ಹಾಕಿ ಬಸ್ಸಾರು ಮಾಡ್ತೀನಲ್ಲ, ಆ ಪಲ್ಯ ಮಾಡಿದಾಗ್ಲೂ ಅಷ್ಟೇ ಈ ಥರ ಸೊಪ್ಪಿನ ಪಲ್ಯ ಒಂದು ತಟ್ಟೆಗೆ ಹಾಕಿ ಕೊಡ್ತೀನಿ. ಮುದ್ದೆ ಮಾಡೋದಕ್ಕೆ ಮುಂಚೆನೇ ಅವ್ರು ಈ ಥರ ಹಾಕ್ಕೊಟ್ರೆ ಅವ್ರು ಖುಷಿಯಿಂದ ತಿಂತಾರೆ. ಮನೆಯಲ್ಲಿ ಮಕ್ಕಳಿದ್ರೆ ನಾವು ಮಕ್ಳಿಗೆ ಇದೇ ಥರನೇ ಮಾಡಿಕೊಡ್ತೀರಲ್ವ, ಅದಕ್ಕೆ ನಮ್ಮ ಯಜಮಾನ್ರಿಗೆ ನಾನು ಹಾಕ್ಕೊಡ್ತೀನಿ. ಪಾಪ ಅವ್ರಿಗೂ ಇಷ್ಟ ಆಗುತ್ತೆ ನಾನು ಈ ಥರ ಹಾಕ್ಕೊಡೋದ್ರಿಂದ. ಸರಿ ಅಂತಂದ್ಬಿಟ್ಟು ಅವ್ರಿಗೆ ಹಾಕ್ಕೊಟ್ಟೆ. ಅವರು ಇವಾಗ ಸಾಂಬಾರು ಹೆಂಗಿದೆ ತಿಂದು ನೋಡು, ಟೇಸ್ಟ್ ಹೇಳು ಅಂತ ಹೇಳ್ತೀನಿ. ಸರಿ ನೋಡ್ತೀನಿ ಅಂತ ತಿಂತಾಯಿದ್ದಾರೆ. ಚೆನ್ನಾಗೈತೆ ಅಂತ ಹೇಳಿದ್ರು. ಸಾಂಬಾರು ಮಾತ್ರ ಚೆನ್ನಾಗೈತೆ ಅಂದ್ರೆ ಖುಷಿ ಆಯಿತು. ನಾವು ಮಾಡೋದೇ ಅವ್ರಿಗೆ ಇಷ್ಟ ಆಗೋ ಥರ ಮಾಡಿದ್ರೆ ಅವರು ಹೇಳ್ತಾರಲ್ಲ ಚೆನ್ನಾಗೈತೆ ಅಂತ, ಅದನ್ನ ಕೇಳಿ ಇನ್ನೂ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ಎಲ್ರಿಗೂ. ಇವಾಗ ನೋಡಿ ಮುದ್ದೆ ಚಿಕನ್ ಸಾಂಬಾರು ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಈ ಚಾನಲ್ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನೋಡಿರೋಗೆಲ್ಲ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Thank you so much ನನ್ನ ವಿಡಿಯೋ ನೋಡಿರೋಲ್ಲ. Bye friends.